ಧನರಾಜ್ ಮೇಲೆ ಕೈ ಮಾಡಿದ ರಜತ್ ಏನಾಯಿತು ನೋಡ್ಕೊಂಬರೋಣ ಬನ್ನಿ ವೀಕ್ಷಕರೇ. ಬಿಗ್ ಬಾಸ್ ಮನೆಯಲ್ಲಿ ದೊಡ್ಡ ಒಂದು ಜಗಳ ಅಂತಾನೆ ಹೇಳ್ಬೋದು. ಈ ಒಂದು ಜಗಳವನ್ನ ಬಿಡಿಸ್ಲಿಕ್ಕೆ ಹಲವಾರು ಸ್ಪರ್ಧಿಗಳೇ ಹರಸಾಹಸವನ್ನ ಪಟ್ಟಿದ್ದಾರೆ. ಬನ್ನಿ ಏನಾಯ್ತು ನೋಡ್ಕೊಂಬರೋಣ. ಇದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಬಿಗ್ ಬಾಸ್ ಮನೆಯಲ್ಲಿ ಟ್ವಿಸ್ಟ್ ಒಂದು ಸಿಕ್ಕಿದೆ. ಬಿಗ್ ಬಾಸ್ ಮನೆಗೆ ಯಾವ ಟ್ವಿಸ್ಟ್ ಅಂದ್ರೆ, ಬಿಗ್ ಬಾಸ್ನ ಹಳೆಯ ಸೀಸನ್ ಅಂದ್ರೆ ಹತ್ತನೇ ಸೀಸನ್ನ ಸ್ಪರ್ಧಿಗಳು ಬಿಗ್ ಬಾಸ್ ಮನೆಯೊಳಗೆ ಎಂಟ್ರಿ ಕೊಟ್ಟಿದ್ದಾರೆ. ಬಿಗ್ ಬಾಸ್ ಮನೆಯೊಳಗೆ ಎಂಟ್ರಿ ಕೊಟ್ಟಿದ್ದು ಅಲ್ಲದೆ ಏಕಾಏಕಿ ನಾಮಿನೇಷನ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತು ಗಲಾಟೆ ನಡೆದಿದೆ ವೀಕ್ಷಕರೇ. ರಜತ್ ಅವರು ಏಕಾಏಕಿ ಗರಂ ಆಗಿದ್ದಾರೆ. ರಜತ್ ಇರುವಂತಹ ಕೋಪಕ್ಕೆ ಇವತ್ತು ಸರಿಸಾಟಿ ಯಾರು ಇಲ್ವಾ ಅನ್ಕೊಂಡಿದ್ರ ರಜತ್ ಅನ್ನೋದು ಗೊತ್ತಾಗ್ಲಿಲ್ಲ. ಏಕೆಂದ್ರೆ ರಜತ್ ಅವರು ಧನರಾಜ್ ಮೇಲೆ ಕೂಗಾಡಿದ್ದಾರೆ. ಗುಗ್ಗು ನನ್ ಮಗ ಹಾಗೆ ಹೀಗೆ ಅಂತೆಲ್ಲ ಒಂದು ಕೆಟ್ಟದ ಪದಗಳನ್ನೇ ಬಳಸಿ ಬೈದಿದ್ದಾರೆ. ಇದನ್ನ ಸಹಿಸಿಕೊಳ್ಳಾಗದಂತಹ ಧನರಾಜ್ ಏಕಾಏಕಿ ರಜತ್ ಮೇಲೆ ಕೈಯಿಟ್ಟು ಮಾತನಾಡಿಸಿದ್ದಾರೆ. ನೀನು ಮಗು ಹಾಗೆ ಹೀಗೆ ಅಂತೆಲ್ಲ ಪದಗಳನ್ನ ಬಳಸಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ಯಾರು ಕೂಡ ಈ ರೀತಿಯ ಘಟನೆ ನಡೆದಿರಲಿಲ್ಲ. ಏಕಾಏಕಿ ಕಳೆದ ಒಂದು ಎಪಿಸೋಡ್ನಲ್ಲಿ ನಡೆದಿದ್ರು ಕೂಡ ರಂಜಿತ್ ಮತ್ತು ಲಾಯರ್ ಜಗದೀಶ್ ಅವರನ್ನ ಈ ಬಿಗ್ ಬಾಸ್ ಆಚೆ ಕಳಿಸ್ತು ವೀಕ್ಷಕರೇ. ಆದರೆ ಇವತ್ತು ಏಕಾಏಕಿ ಧನರಾಜ್ ಅವರು ರಜತ್ ಮೇಲೆ ಕೈ ಹಾಕಿ ಏನು ಅನ್ನುವ ಒಂದು ರಿಯಾಕ್ಷನ್ ಕೊಟ್ಟಿದ್ರು. ಸೊ ಆ ಒಂದು ರಿಯಾಕ್ಷನ್ಗೆ ನಿಜಕ್ಕೂ ಗಲಾಟೆ ನಡೆಯಿತು ವೀಕ್ಷಕರೇ. ಸೊ ಈ ಇವರಿಬ್ಬರು ಕೂಡ ಆಚೆ ಹೋಗ್ತಾರೆ ಎಂಬುದನ್ನ ಕಾದ್ ನೋಡ್ಬೇಕಿದೆ ಬಿಗ್ ಬಾಸ್ ಮನೆಯಲ್ಲಿ. ಸೊ ಬಿಗ್ ಬಾಸ್ ಕೊಟ್ಟಂತ ಟ್ವಿಸ್ಟ್ಗೆ ಹಲವಾರು ಸ್ಪರ್ಧಿಗಳೇ ಶಾಕ್ ಆಗಿದ್ದಾರೆ. ನಾಮಿನೇಷನ್ಗೆ ಕೆಲವೊಂದಿಷ್ಟು ಸ್ಪರ್ಧಿಗಳು ನಾಮಿನೇಷನ್ ಆಗಿದ್ದಾರೆ. ಸೊ ರೀಸನ್ ಕೊಡುವ ಒಂದು ವಿಚಾರದಲ್ಲಿ ಇವತ್ತು ಧನರಾಜ್ ಮತ್ತು ರಜತ್ ಅವರ ಒಂದು ಜಗಳ ಅತಿರೇಕಕ್ಕೆ ಹೋಗಿದೆ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಇದರ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ತಿಳಿಸಿ ವೀಕ್ಷಕರೇ. ಸೊ ಈ ಒಂದು ಜಗಳವನ್ನ ಬಿಡಿಸ್ಲಿಕ್ಕೆ ಹನುಮಂತ ಏನು ಹನುಮ ರ ಧನರಾಜ್ ಅವರ ಸ್ನೇಹಿತ ಗೆಳೆಯ ಅವರು ಸಪೋರ್ಟ್ ಮಾಡಿದ್ರು. ಆ ಹರಸಾಹಸವನ್ನ ಬಿಡಿಸಿ ಜಗಳವನ್ನ ಬಿಡಿಸ್ಲಿಕ್ಕೆ ಹರಸಾಹಸವನ್ನ ಪಟ್ಟರು ಅಂತ ಹೇಳ್ಕೋಬೋದು. ಸೊ ಕೊನೆಗೂ ಆ ಒಂದು ಜಗಳ ಮುಗೀತು ವೀಕ್ಷಕರೇ. ಸೊ ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ, ಏನಂತೀರಾ ಅಂತ. ಆದಷ್ಟು ಬೇಗ ವಿಡಿಯೋನ ಶೇರ್ ಮಾಡ್ಕೊಳ್ಳಿ. ರಜತ್ ಹಾಗೆ ಧನರಾಜ್ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನು ತಪ್ಪದೇ ಕಮೆಂಟ್ ಮಾಡಿ ತಿಳಿಸಿ ವೀಕ್ಷಕರೇ. Thank you.